ನೀವು ದೊಡ್ಡ ದೊಡ್ಡ ಮಠಗಳು, ದೊಡ್ಡ ದೊಡ್ಡ ಸಂಸ್ಥೆ ನೋಡಿ ಅವರೇ ಬಹಳ ದೊಡ್ಡ ಗುರುಗಳೇನೋ ಅಂತ ಎಲ್ಲ ತಲೆ ಹೋಗ್ಬಾರ್ದು. ಚರಿತ್ರೆವಂತರು, ಅನುಭವವಂತರು ಯಾರು ಇರ್ತಾರೋ ಅವ್ರಿಗೆ ದೊಡ್ಡ ಗುರುಗಳು ಅಂತ ಕರಿಬೇಕು. ಯಾರೇ ಇರಲಿ ಚರಿತ್ರೆವಂತರಿರಬೇಕು, ತತ್ವನಿಷ್ಠರಾಗಿರ್ಬೇಕು, ತತ್ವಕ್ಕೆ ಬದ್ಧರಾಗಿ ನಡೀತಕ್ಕಂಥವ್ರು. ಅಂಥ ತತ್ವಕ್ಕೆ ಬದ್ಧರಾಗಿ ನಡೀತಕ್ಕಂಥ ಈ ಕಾಲದ ಒಂದು ಸ್ವಾಮಿಗಳಲ್ಲಿ ನಮ್ಮ ಪೂಜ್ಯ ಬಸವಪ್ರಭು ಮಹಾಸ್ವಾಮಿಗಳು ಅದಾರ ಅನ್ನುವಂಥ ಮಾತು ನಾನು ಬಹಳ ಅಭಿಮಾನ ಹೇಳ್ತೀನಿ. ಯಾಕಂದರೆ ಯಾರಂದ್ರೆ ಹೊಗಳೋದು ನಿಮ್ಗೆ ಗೊತ್ತದ, ಯಾರ ಕಷ್ಟ ನಾನು ಯಾರ್ದಾರ ಬಗ್ಗೆ ಮಾತಾಡಬೇಕಾದ್ರೆ. ಆದ್ರೆ ಅವರು ಬಹಳಷ್ಟು ನೊಂದವ್ರು ಅದಾರ, ನಿಮಗೆಲ್ಲ ಗೊತ್ತದ. ಬಹಳ ನೊಂದವ್ರು, ಭಾಳ ಕಷ್ಟ ಕೊಟ್ಟಾರೆ ಈ ಸಮಾಜದಾಗ ಭಾಳಷ್ಟು. ಅವ್ರು ಏನು ಬೆಳ್ಕೊಂಡು ಬಂದಿರು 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 ಪಾಪ, ನನಗೆ ಭಾಳ ನೋವಾಯಿತು. ಅಂಥದ್ರಾಗ ಇನ್ನೂ ಶೆಟ್ ಹೊಡೆದು ಇಲ್ಲಿ ದಾನಮ್ಮ ದೇವಿಯ ಒಂದು ಆಶ್ರಯದಲ್ಲಿ ಇಲ್ಲೇ ಅವರು ಒಂದು ಗುಹೆ ಇದೆ, ಇಲ್ಲಿ ಬಂದು ಹೊಸದಾಗಿ ಕಲ್ಯಾಣ ಮಹಾಮನೆ ಕಟ್ಟಿ ಒಂದು ಹೊಸ ರೂಪದಿಂದ ಒಂದು ಕೊಟ್ಟರೆ. ನಮ್ಮ 12 ಶತಮಾನದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇದ್ದಿಲ್ಲ ರೀ ಶರಣರದು. ಸಣ್ಣ ಸಣ್ಣ ಗುಹೆ ತಿಕ್ಕೊಂಡು ಮ್ಯಾಲೆ ಗುಡಿಸಲು ಹಾಕೊಂಡು ಶಿವಯೋಗ ಮಾಡಿಕೊಂಡು ದಾಸೋಹ ಮಾಡ್ಕೊಂಡು ಬೆಳೆದವ್ರು ನಮ್ಮ ಶರಣರು. ಇದು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ನಾವು. ನಾವು ಮಠ ನೋಡಿ, ದೊಡ್ಡ ಸಂಸ್ಥೆ ನೋಡಿ ಇದೇ ದೊಡ್ಡದೇನೋ ಅಂತ ದಯವಿಟ್ಟು ತಿಳ್ಕೊಳ್ಬೇಡ್ರಿ. ನಮ್ಮ ಮೊನ್ನೆ ನಮ್ಮ ಸಂದರ್ಶನ ನೋಡಿಬೇಕು, ನನಗೆ ಮಠಗಳ ಮೇಲೆ ವಿಶ್ವಾಸ ಉಳಿದಿಲ್ಲ, ಬಸವತತ್ವ ಇವರಿಂದ ಬರ್ತಾನೋ ವಿಶ್ವಾಸ ನಾನು ಕಳ್ಕೊಂಡಿನಿ ಅಂತ ಹೇಳಿ ನಾನು ಎಲ್ಲ ನಾಡಿನ ತುಂಬ ಪ್ರಸಾರ ಆಗಿದೆ. ಯಾಕೆ ಎಲ್ಲರೂ ಹಾಗೆ ಅಲ್ಲ, ಆದರೆ ನಮಗೆ ನಿಜವಾದ ನಿಮ್ಮಂಥ ಏನು ತಾಯಿಂದ್ರ ಕುಂತಿರಲ್ಲ, ಮನೆ ಮಾರು ಮಾಡಿಕೊಂಡು ಕಾಯಕ ಜೀವಿಗಳ ಆಗಿದ್ದುಕೊಂಡು ಲಿಂಗನಿಷ್ಠೆ ಮಾಡಿಕೊಂಡು ವಚನ ಸಾಹಿತ್ಯ ಅರ್ಥ ಮಾಡಿಕೊಂಡು ಸತ್ಯ ಶುದ್ಧ ಜೀವನ ಬದುಕ್ತಿರಲ್ಲ, ಇವರಿಂದ ಬಸವತ್ವ ಬದುಕ್ತದೆ ಅನ್ನೋದು ನನ್ನ ಆಶೆ ಹೀಗಿದೆ. ಅದಕ್ಕೋಸ್ಕರವಾಗಿ ನಮ್ಮ ಬಸವಪ್ರಭು ಮಹಾಸ್ವಾಮಿಗಳವರು ಇವತ್ತೇನು ಒಳ್ಳೆ ಕಾರ್ಯ ಮಾಡ್ತದೆ. ನಾನು ನಮ್ಮ ಶ್ರೀಕಾಂತ ಸ್ವಾಮಿ ನಾವು ಬರ್ತಾ ಬರ್ತಾ ಒಂದು ಮಾತಾಡ್ಕೋತ ಬಂದೀವಿ. ಅಪ್ಪರ ಈಗ ಏನಾಗಿದೆ ರೀ, ಈ ದೊಡ್ಡ ದೊಡ್ಡ ಮಠ ಮಾನ್ಯಗಳಿಗಿಂತಲೂ ನಾವು ಈಗ ಅವ್ರ ಆ ಕಡೆ ಹೋಗ್ಲತ್ತರು, ಇವ್ರು ಈ ಕಡೆ ಹೊಂಟ್ರು, ಯಾಕೋ ಬಸವತ್ವ ಕಡೆಗಿಂತಲೂ ಬೇರೆ ಕಡೆ ಹೊಳ್ಳತ್ತಾವ ಕೆಲವರು ಅಂತ ಒಂದು ಚರ್ಚೆ ಬಂತು. ನಾನು ಈಗೇನು ನಮ್ಮ ಬಸವಪ್ರಭು ಸ್ವಾಮಿಗಳಂಥವ್ರು ಇನ್ನಿತರ ಬೇರೆ ಬೇರೆ ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಹೊಸ ಬಸವಣ್ಣನ ಹೆಸರ ಮೇಲೆ, ಅಕ್ಕಮಾದಿ ಹೆಸರ ಮೇಲೆ, ಬೇರೆ ಬೇರೆ ಶರಣ ಹೆಸರ ಮೇಲೆ ಒಂದು ಸಣ್ಣ ಸಣ್ಣ ಸಂಸ್ಥೆ ಮಾಡ್ಕೊಂಡ ಅವುಗಳನ್ನು ಬೆಳೆಸಬೇಕು. ಕಾಲಾನಂತರ ಇನ್ನು 10 ವರ್ಷ 20 ವರ್ಷ ಇವೇ ಬೃಹತ್ ಬಸವತ್ವ ಪ್ರಸಾರ ಕೇಂದ್ರಗಳಾಗ್ತವೆ. ಇದು ನಮ್ಮ ಆಸೆ ಇದೆ. ಹಳೆ ಆಸೆ ಇಟ್ಕೊಳ್ರಿ, ಅದು ಅಷ್ಟೊಂದು ಇಟ್ಕೊಳಕ್ ಹೋಗ್ಬಾರ್ದು. ಯಾಕಂದ್ರೆ ಅವು ಹಳೆವು ತಿದ್ದೋದು ಭಾಳ ಕಷ್ಟ ಆಗಿದೆ. ಯಾಕಂದ್ರೆ ಶ್ರೀಕಾಂತ ಸ್ವಾಮಿ ಅವ್ರೆ ಸರಿಯಾಗಿಲ್ಲ, ನಾನು ಸ್ವಲ್ಪ ಖಡಖಂಡಿತ ವ್ಯಕ್ತಿ ಇದ್ದೀನಿ. ಅದಕ್ಕೋಸ್ಕರ ಪ್ಯೂವರ್ ಆಗ್ಬೇಕಾಯ್ತು ಅಂದ್ರೆ ಹೊಸ ಸಂಸ್ಥೆ ಹುಟ್ಕೋಬೇಕನ್ನೋ ನನ್ನ ಆಸೆ ಇದೆ. ಅದಕ್ಕಾಗಿ ಈ ಭಾಗದೊಳಗೆ ಇದು ಕಲ್ಯಾಣನೇ. ಕಲ್ಯಾಣ ಎಷ್ಟಿತ್ತು 12 ಶತಮಾನದಲ್ಲಿ ಅಂತಂದ್ರೆ ಅದು ಲೆಕ್ಕ ಇಲ್ಲ. ಇಲ್ಲಿ ಚಿಕ್ಕ ಹಳ್ಳಿಕಡೆ ಅಂತ ಬರ್ತದೆ, ಹುಮನಾಬಾದ್ ಆಚೆ ಒಂದು 15 ಕಿಲೋಮೀಟರ್ ಮೇಲೆ. ಅಲ್ಲಿ ಕಿನ್ನರಿ ಬ್ರಹ್ಮ ಏನೋ ಒಂದು ಗುಡಿ ಇದೆ, ಅವನ ಸ್ಥಾನ ಇದೆ, ಅದು ಕಲ್ಯಾಣದಾಗೆ ಐತಿ. ನಮ್ಮ ಔರಾ ತಾಲೂಕದಾಗ ಯಾವ್ದು ದುಬ್ಬಲಗುಂಡಿ, ಅಲ್ಲಿ ಗೊಗ್ಗದ ಗವಿ ಇದೆ, ಅಲ್ಲಿ ಕಲ್ಯಾಣ ಸ್ಥಾನ ಇತ್ತದು. ಮೂಳಕೇರಿ ಅಲ್ಲಿದೆ, ಅಲ್ಲೇ ಕಲ್ಯಾಣ ಇತ್ತದು. ಹಂದ್ರಾಳ್, ಇಲ್ಲಿ ಹಂದ್ರಾಳ್ ಇದೆ, ಗಟ್ಟಿವಾಳಂದು, ಇವೆಲ್ಲ ಕಲ್ಯಾಣಿ. ಸುತ್ತಮುತ್ತ ಭಾಳ ಅದಾವ. ನಾವು ಪಟ್ಟಿ ಮಾಡ್ಕೋತ ಹೋದ್ರೆ ಅಲ್ಲ, ನಾನು ಕಲ್ಯಾಣ ವ್ಯಾಪ್ತಿ ಹೇಳ್ತೀನಿ. ಈ ಪಟ್ಟಣದ ವ್ಯಾಪ್ತಿ ಎಷ್ಟಿತ್ತು ಅಂದ್ರೆ ಇವೆಲ್ಲ ಕಲ್ಯಾಣ. ಆದ್ರೆ ಗುಣತೀರ್ಥವಾಡಿ ಕಲ್ಯಾಣ ಮಹಾಮನೆ ಇಲ್ಲಿ ಇದ್ದಿಲ್ಲ, ಹೊಲ ಇತ್ತು. ಗುಣತೀರ್ಥವಾಡಿಯಲ್ಲಿ ನಮ್ಮ ಪೂಜಾ ಬಸವಪ್ರಭು ಸ್ವಾಮಿಗಳು ಬಂದ ನಂತರ ಏನೋ ಒಂದು ಆಸೆ ಇಟ್ಕೊಂಡು ಕಲ್ಯಾಣ ಮಹಾಮನೆ, ನಮ್ಮದು ಬಸವ ಮಹಾಮನೆ, ಇದು ಕಲ್ಯಾಣ ಮಹಾಮನೆ, ಎರಡೂ ಒಂದೇ. ಕಲ್ಯಾಣ ಮಹಾಮನೆ ಅಂತ ಹೆಸರಿಟ್ಕೊಂಡು ಒಂದು ಬೇರು ಊರೇ ಅದಲ್ಲ, ಇದು ಹೆಮ್ಮರವಾಗಿ ಬೆಳೀಲಿ. ಆಲ್ದ ಮರ ಹೆಂಗ ಹುಟ್ಟದಾಗ ಸಸಿ ಇರ್ತದ್ರಿ, ಆಲ್ದ ಮರ ಬೇರು ಊರ್ಕೋತ್ ಬೇರು ಊರ್ಕೋತ್ ಬೇರು ಊರ್ಕೋತ, ಯಾವುದೇ ಬೆಂಗಳೂರು ಹತ್ತಿರ ದೊಡ್ಡ ಆಲದ ಮರ ಇದೆ ಅಂತಲ್ಲ, ದೊಡ್ಡ ಆಲದ ಮರ ಎಷ್ಟೋ ಎಕರೆ ಇದೆ. ಹಂಗೆ ನಮ್ಮ ಕಲ್ಯಾಣ ಮಹಾಮನೆ ಇಲ್ಲಿನ ಕಲ್ಯಾಣ ಇದು ಒಂದೇ ಆಗುವಂಥ ರೀತಿಯಲ್ಲಿ ಕೆಲವೇ ವರ್ಷಗಳಲ್ಲಿ ಆಗಲಿ ಅನ್ನುವಂಥ ಹಾರೈಕೆ ನಮ್ಮದಾಗಿದೆ. ಅದಕ್ಕೋಸ್ಕರವಾಗಿ ನಾನು ತತ್ವ ಮಾತಾಡೋಕ್ಕೆ ಹೋಗಲ್ಲ, ತತ್ವ ಮಾತಾಡೋಕ್ಕೆ ಸಮಯನೂ ಅಲ್ಲ ಇದು ಅಂತ ಹೇಳಿ ಈ ಮಹಾಮನೆ ಬೆಳೀಲಿ. ಮತ್ತು ಬಸವಪ್ರಭು ಸ್ವಾಮಿಗಳು ಅವ್ರು ಭಾಳ ನಿರಾಳದಾರ ಪಾಪ, ಯಾವ ದುರಾಸೆ ಇಲ್ಲ ಅವ್ರಿಗೆ. ನಾನು ಭಾಳ ಸ್ಟಡಿ ಮಾಡೀನಿ ಅವ್ರ ಬಗ್ಗೆದ, ಯಾವುದೇ ದುರಾಸೆ ಇಲ್ಲ, ಅಹಂಭಾವ ಇಲ್ಲ, ಏನೂ ಇಲ್ಲ, ಸಾದಾ ಸೀದಾ ಸರಳ ಸರಳ. ಯಾರು ಸರಳ ಇರ್ತಾರೋ ಅವ್ರಿಗೆ ನಾನು ಭಾಳ ಮೆಚ್ಕೋತೀನಿ, ಭಾಳ ಪ್ರೀತಿ ನನಗೆ. ಅದಕ್ಕಾಗಿ ಅವರು ಸರಳ ಜೀವಿಗಳಿದ್ದಾರೆ. ನೀವೆಲ್ಲ ಏನು ಬಂದಿರಿ, ಈ ಕಲ್ಯಾಣ ಮಹಾಮನೆ ನಮ್ಮದಿದೆ, ಇದು ಆದಷ್ಟು ಮಟ್ಟಿಗೆ ನಾವು ಬೆಳೆಸ್ಬೇಕು. ಬೆಳೆಸ್ಬೇಕಂತ ದೊಡ್ಡ ದೊಡ್ಡ ಬಿಲ್ಡಿಂಗ್ ಆಗಬೇಕು ಅಂತೇನಿಲ್ಲ, ನಾವು ಇಲ್ಲಿ ಬಸವ ತತ್ವ ಬೆಳೆಸ್ತಕ್ಕಂಥ ಕೆಲಸ ಮಾಡಬೇಕು. ನೋಡಿ, ದಾನಮ್ಮನ ಹೆಸರು ಯಾರು ಉಳಿಸ್ಯಾರ ಹೇಳಿ ಇಲ್ಲಿವರೆಗೆ? ಬಸವಣ್ಣ, ಅಕ್ಕಮಾದೇವಿ ಅವರು ಇವ್ರ ಹೆಸರ ಮೇಲೆ ಅಷ್ಟೇ ಬೆಳೆಸ್ಯಾರ ಭಾಳ ಜನ. ಅದು ದಾನಮ್ಮಂದ ಹೆಸರು ಇಲ್ಲಿ ಯಾರೂ ಎತ್ತಿಲ್ಲ. ನಾನು ಭಾಳ ಮನಸ್ಸಿಗೆ ಭಾಳ ಸಂತೋಷ ಆಗಿದೆ ಏನಂದರೆ, ನಿಮ್ಮ ತಲೆ ಮೇಲೆ ಟೊಪ್ಪಿಗೆ ಇದ್ದಿಂದಕ್ಕೆಲ್ಲ ದಾನಮ್ಮ ಅಂತ ಇಟ್ಟಾರೆ ಅದು ನೋಡಿ. ಹಂಗೆ ನಿಮ್ಮ ತಲೆ ಟೋಪಿಗಳದಾವಲ್ಲ, ಅದಕ್ಕೆ ದಾನಮ್ಮ ಉತ್ಸವ ಅಂದ್ರೆ ಎಲ್ಲೆಲ್ಲಿ ಗೌಪ್ಯವಾದ ಶರಣರು ಅವ್ರಿಗೆ ಮರ್ಯಾಕತ್ಯಾರ. ಈಗ ಭಾಳ ಜನ ಮರ್ತಾರೆ. ನಮ್ಮಲ್ಲಿ ಬಿಬ್ಬಿ ಬಾಸೆ ಅಂತಿದ್ದ, ಬಿಬ್ಬಿ ಬಾಸೆನ ಹೆಸರು ಯಾರಿಗೆ ಗೊತ್ತಿದೆ ಹೇಳಿ ನೋಡೋಣ. ಅವರು ಎಂಥ ಶರಣರಿ, ಅಬ್ಬಬ್ಬ ಅದ್ಭುತ ಶರಣರು. ಅವ್ರದ್ದೊಂದು ವಚನ ಹೇಳಿ ಮುಗಿಸ್ತೀನಿ ನಾನು. ಬಿಬ್ಬಿ ಬಾಸಯ್ಯ, ಈ ಗುಪ್ತ ಮಂಚಣ್ಣ ಯಾರಿಗೆ ಗೊತ್ತದ? ಗುಪ್ತ ಮಂಚಣ್ಣ ಭಾಳ ಜನ ಭಾಳ ಶರಣರು ಅಜ್ಞಾತಾಗಿ ಹೋಗ್ಯಾರ. ಬಿಬ್ಬಿ ಬಾಸ ಎಷ್ಟು ದೊಡ್ಡ ಸಂದೇಶ ಕೊಡ್ತಾರೆ ಜಗತ್ತಿಗಂದ್ರೆ ನೋಡ್ರಿ. ಇದು ಬೆಳಗಿನ ವಚನ, ಚಿತ್ತ ಕೊಟ್ಟು ಕೇಳ್ರ ಎಂಥ ಬೆಳಗಿನ ವಚನ ಅಂತ ತಿಳಿರಿ ಅಂತ ಸಂಸ್ಕೃತ ಪಂಡಿತರ ಮುಂದೆ ಇಟ್ಟರು ಸ್ವಾಮಿಯವ್ರೆ. ಸಂಸ್ಕೃತ ಪಂಡಿತರು, ನಾವು ಸಂಸ್ಕೃತ ಬಲ್ಲವರು, ವಚನ ಕನ್ನಡದಾಗ ಅದಾವ ಅಂತ ಅವ್ರ ದಿಮಾಕ್ ಹೆಂಗಿತ್ತು, ಇದು ಬಿಡಿಸ ನೋಡೋಣ ಕನ್ನಡದಾಗ ಅಂತ ಹೇಳಿದ್ರು ನಮ್ಮ ಶರಣರು ಆ ಸಂಸ್ಕೃತ ಪಂಡಿತರಿಗೆ. ಏನು ಯವನಿ ಇಲ್ಲದ ಆಕಳಿಗೆ ನೋಡಿ, ಆಕಳಿಗೆ ಯವನಿನೇ ಇಲ್ಲ ಅಂತ್ರಿ. ಯವನಿ ಅಂದ್ರೆ ಗೊತ್ತಾಗ್ತದೆ ನಿಮ್ಗೆ? ಕರು ಹುಟ್ಟುತ್ತದಲ್ಲ, ಕರು ಹುಟ್ಟುತ್ತದಲ್ರಿ, ಆಕಳಿಗೆ ಕರು ಹುಟ್ಟುತ್ತದಲ್ಲ, ಕೆಚ್ಚಲು, ಅದಕ್ಕೆ ಆಕಳಿಗೆ ಅದು ಆಕಳಿಗೆ ಯವನಿನೇ ಇಲ್ಲ ಅಂತೆ, ಮಕ್ಕಳು ಹುಟ್ಟೋ ದ್ವಾರನೇ ಇಲ್ಲ, ಅದರ ಕರು ಹುಟ್ಟ್ಯದಂತ್ರಿ. ಯವನಿ ಇಲ್ಲದ ಆಕಳಿಗೆ ಬಾಯಿ ಇಲ್ಲದ ಕರು ಹುಟ್ಟಿದ್ದು. ಕರು ಎಂಥದ್ದು? ಬಾಯಿನೇ ಇಲ್ಲ ಅಂತ ಆ ಕರುವಿಗೆ, ಬಾಯಿನೇ ಇಲ್ಲ ಆ ಕರುವಿಗೆ.
ಬಾಯಿಲ್ದ ಕರು ಏನ್ ಮಾಡ್ತಂತ, ಮೊಲೆಯಿಂದ ಹಾಲು ಕುಡಿತಂತ. ಕೇಳಿರಿ ಸಂಸ್ಕೃತ ಪಂಡಿತರು ಹೆಂಗೆ ತಿಳಿತಾರೆ ನೋಡ್ರ. ಬಾಯಿಲ್ಲದ ಕರು ಹುಟ್ಟಿತು, ಮೊಲೆಯಿಲ್ಲದ ಹಾಲು ಕುಡಿತು, ಶರೀರ ಇಲ್ಲದಂಗೆ ಸುಳಿದಾಡಿತ್ತು ನೋಡ. ಏಣಾಂಕದರ ಸೋಮೇಶ್ವರಲಿಂಗ, ಇದೇನು ಸೋಜಿಗವೆಂದರಿಯೇ ಬಾಬಾ, ಏನು ಅದ್ಭುತ ರೀ. ನೋಡ, ತಗೊಂಡು ಬರ್ರಿ, ಯಾವ ಪಂಡಿತರು ಬರ್ತಾರೆ ಇದು ಬಿಡ್ಸಕ್ಕೆ? ಏನ್ರಪ್ಪ ಪಂಡಿತರಲ್ಲ ನಾವು, ಅಲ್ಲ, ಯಾವ ಸಂಸ್ಕೃತ ಪಂಡಿತರು ಬಿಡಿಸ್ಬೇಕು ಇದಕ್ಕ? ಇವೆಲ್ಲ ಅಜ್ಞಾತಾಗಿ ಉಳಿದ ವಚನ, ದಿಬ್ಬಿ ಬಾತೇನ ವಚನ. ಎಂಥ ವಚನ ಇದು? ಯೌನಿಲ್ಲದ ಆಕಳು ಅಂತಂದ್ರೆ ಜನನ ಮರಣ ರಹಿತನಾಗಿರುವಂಥ ಶರಣ. ಒಂದೇ ಮಾತನ್ನ ಹೇಳ್ತೇನೆ ನಿಮಗೆ, ಅವನಿಗೆ ಜನನ ಇಲ್ಲ, ಮರಣ ಇಲ್ಲ. ಯಾಕೆ ಸರ್ವಾಂಗ ಲಿಂಗ ಆಗುತ್ತೆ? ಲಿಂಗಾಂಗ ಸಾಮರ್ಥ್ಯ ಸಾಧಿಸಿದಂಥವ್ರು ಸ್ವತಃ ಲಿಂಗ ಆಗ್ಬಿಡ್ತಾರೆ. ಅವನಿಗೆ ಯವನಿ ಇಲ್ಲ ಅಂದ್ರೆ ಪುನಃ ಜನ್ಮ ಇಲ್ಲ ಅವರಿಗೆ. ಯವನಿಲ್ಲದ ಆಕಳಿಗೆ ಇಂಥ ಶರಣಲ್ಲಿ ಬಾಯಿಲ್ದ ಕರು ಹುಟ್ಟಿತ್ತು ಅಂದ್ರೆ ಸಂತೃಪ್ತಿ ಬೇಕು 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 ಬೇಕೆಂಬ ಆಶೆನೇ ಇಲ್ಲದಂಥ ಸದ್ಭಾವ ಸಂತೃಪ್ತಿ ಹುಟ್ಟಿತು ಅದು ಕರು. ಏನು ಅದ್ಭುತ ಇದು, ಎಂಥ ಅದ್ಭುತ ವಚನ ಇದು. ಸತ್ಯ ಶರಣರು ಜನನ ಗೆದ್ದವರು, ಅವ್ರಿಗೆ ಜನನ ಇಲ್ಲ ಅಂದ್ರೆ ಯವನಿ ಇಲ್ಲ. ಬಾಯಿಲ್ದ ಕರು ಹುಟ್ಟಿತು ಅಂದ್ರೆ ಬೇಕು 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 ಬೇಕೆಂಬ ದುರಾಶೆ ಅವರಲ್ಲಿ ಇಲ್ಲ, ಬಯಕೆ ಬಾಯಿ ಇಲ್ಲ. ನೋಡಿ ಎಂಥ ಮಾತು. ಮೊಲೆಲ್ದ ಹಾಲು ಕುಡಿತು ಅಂದ್ರೆ ಈಗ ನಾವು ವಿಷಯ ಭೋಗ ಅನುಭವಿಸೋರಿ, ಚಲೋವನ್ನು ನೋಡಬೇಕು, ಚಲೋವನ್ನು ತಿನ್ನಬೇಕು, ಮತ್ತೇನು ಮಾಡಬೇಕು ಅಂತ ಇಂದ್ರಿಯಗಳಿಂದ ಭೋಗಿಸುವಂಥ ಈ ಸಂಸಾರ ಸುಖ ಇರ್ತದಲ್ಲ, ಅದನ್ನು ಅನುಭವಿಸ್ತಕ್ಕಂಥ ಮನಸ್ಸು, ಬುದ್ಧಿ, ಚಿತ್ತ ಅನ್ನುವಂಥ ನಾಲ್ಕು ಅಂತಃಕರಣಗಳೇ ಇಲ್ಲ, ಅವನಿಗೆ ಎಲ್ಲ ಲಿಂಗ ಆಗಿಬಿಟ್ಟವು. ಮೊಲೆ ಇಲ್ಲ, ಸರ್ವಂಗಲಿ ಮೊಲೆ ಇಲ್ಲ, ನಾಲ್ಕು ಅಂತಃಕರಣಗಳು ಇಲ್ಲ, ಎಲ್ಲ ಲಿಂಗಮೇ ಆಗಿಬಿಟ್ಟವೆ. ಆ ಮೊಲೆ ಇಲ್ಲದ ಹಾಲು ಎಂಥ ಹಾಲು ಅದು? ಪರಮಾನಂದ ಶಿವಯೋಗ ಸುಖದ ಹಾಲು ಕುಡ್ದ ಆ ಕರು ಶರಣ ಶಿಶು ಮೊಲೆಯಿಲ್ಲದ ಹಾಲು ಕುಡಿತಂತ ಸಂತೃಪ್ತಿಯ ಶಿವಯೋಗದ ಆನಂದದ ಹಾಲು ಕುಡಿತು. ಕುಡ್ದು ಏನಾಯ್ತು? ಶರೀರ ಅಂಗಗುಣ ಹೋತು, ಎಲ್ಲ ಸರ್ವಾಂಗ ಲಿಂಗಿ ಆಗ್ಬಿಟ್ಟ. ಮಾನವ ಅಂಗ ಹೋಯಿತು, ಶರೀರವಿಲ್ಲದೆ ಸುಳಿದಾಡಿತ್ತು ನೋಡ. ಅಂಗ ಇಲ್ದಂಗೆ ಸುಳಿದಾಡ್ತಂದು ಸ್ವಯಂ ಲಿಂಗಿಯಾಗಿ ಓಡಾಡ್ದ ಶರಣ ಏಣಾಂಕದರ ಸೋಮೇಶ್ವರಲಿಂಗ. ಇದೇನು ಸೋಜಿಗವೆಂದರೆ ಈ ಜಗತ್ತಿನಿಗಿದು ಅದ್ಭುತ ಶರಣ ತತ್ವ ಅಂತ ಹೇಳ್ತಾರೆ. ಎಂಥ ಅದ್ಭುತ ಇದು! ಇಂಥ ಶರಣರೆಲ್ಲ ನೇಪಥ್ಯಕ್ಕೆ ಗುಪ್ತ ಹೋಗ್ಯಾರ ಅಂತ. ಅಂಥದ್ರಲ್ಲಿ ನಮ್ಮ ದಾನಮ್ಮ ತಾಯಿಯವರು ಒಬ್ಬರು. ದಾನಮ್ಮ ತಾಯಿ ಒಂದು ಭವಾನಿ ಮಾಡಿ ಕುಂದಿರಿಸಿ ದೊಡ್ಡ ಜಾತ್ರೆ ಮಾಡಕತ್ತಾರ. ಅದು ದೊಡ್ಡ ದುರಂತ, ಅದು ಬಹಳ ದೊಡ್ಡ ದುರಂತ ಇದು. ಅದಕ್ಕೋಸ್ಕರ ಆ ತಾಯಿ ಮಹಾಯೋಗಿಣಿದು. ಇಬ್ಬರು ದಂಪತಿಗಳು ಹಾಗೆ ಇದ್ರು. ಅವರು ಸೋಲಾಪುರದವ್ರು, ಊರು ಸೋಲಾಪುರ ಅವರು.